Hello everyone, welcome to Sanmargaha classes. ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಪಾಠದ ಇಪ್ಪತ್ತೇಳನೇ ಪ್ರಶ್ನೆ, ಕಾರ್ಬನೀಕರಣ ಎಂದರೇನು ಅಂತ ಕೇಳಿದ್ದಾರೆ. ಕಾರ್ಬನೀಕರಣ ಎಂದರೇನು? ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಎನ್ನುವರು ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವುದು. ನಮ್ಮ ಭೂಮಿ ಸುಮಾರು ಮುನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಏನಾಗಿತ್ತಂದ್ರೆ, ಇಲ್ಲಿ ಕೆಲವೊಂದು ತಗ್ಗಾದ ಪ್ರದೇಶಗಳಲ್ಲಿ ಇರುವಂತಹ ಅರಣ್ಯ, ಅರಣ್ಯ ಅಂದ್ರೆ ನಿಮ್ಗೆ ಗೊತ್ತು, ಬಹಳಷ್ಟು ಗಿಡ ಮರಗಳಿರ್ತವೆ. ಅವೆಲ್ಲ ಒಂದು ದೊಡ್ಡ ಪ್ರವಾಹಕ್ಕೋ ಅಥವಾ ಯಾವುದೋ ನೈಸರ್ಗಿಕ ವಿಕೋಪಕ್ಕೋ, ಭೂ ಭೂಕುಸಿತ ಇರಬಹುದು, ಅದಕ್ಕೆ ಯಾವುದಕ್ಕೂ ಸಿಲುಕಿ ಏನಾಗಿತ್ತು, ಅವು ನಾಶವನ್ನ ಹೊಂದಿದ್ವು. ಹಾಗೆ ವರ್ಷ ಕಳೀತಾ ಕಳೀತಾ ಭೂಮಿಯಲ್ಲಿ ಅಡಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇತ್ತಲ್ಲ ಎಲ್ಲ, ಹಾಗೆ ಅವು ಭೂಮಿ ಅಡಿಯಲ್ಲಿ ಸೇರ್ತಾ ಸೇರ್ತಾ ಏನಾಯ್ತು, ಕೆಳಗ್ ಹೋಗ್ತಾ ಹೋಗ್ತಾ ಹೋದಾಗ ಏನಾಗತ್ತೆ, ಒತ್ತಡ ಜಾಸ್ತಿ ಆಗತ್ತೆ ಅಲ್ವಾ? ಭೂಮಿಯ ಮೇಲಿನ ಪದರದ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ಕೆಳಗ್ ಬಿದ್ಕೊಂಡಿದ್ದೀರ, ಯಾರೋ ನಿಮ್ ಫ್ರೆಂಡ್ಸ್ ಒಂದಿಷ್ಟ್ ಜನ ನಿಮ್ಮ ಮೈ ಮೇಲೆ ಹತ್ಕೊಂಡ್ ಕುಣಿತಿದ್ದಾರೆ ಅಂತ ಇಟ್ಕೊಳ್ಳಿ, ಅವಾಗ ಏನಾಗುತ್ತೆ, ನಿಮ್ಮ ಮೈ ಮೇಲೆ ಭಾರ ಬೀಳ್ತಾ ಹೋಗುತ್ತೆ, ಒತ್ತಡ ಬೀಳ್ತಾ ಹೋಗುತ್ತೆ ಅಲ್ವಾ? ಆ ಸಮಯದಲ್ಲಿ ಏನಾಗುತ್ತೆ, ಅದೇ ತರ ಇಲ್ಲಿ ಏನಾಯ್ತು, ಸತ್ತ ಸಸ್ಯವರ್ಗಗಳೆಲ್ಲ ಕೆಳಗ್ ಸೇರ್ತಾ ಹೋದ್ವು, ಮೇಲಿನ ಆ, ಮಣ್ಣಿನ ಪದರಿನ ಒತ್ತಡದಿಂದ ಕೆಳಗೆ ಹೆಚ್ಚಿನ ತಾಪ ಉಂಟಾಯ್ತು, ಹೆಚ್ಚಿನ ತಾಪ ಉಂಟಾಯಿತು. ಹಾಗೆ ಇದು ಹೆಚ್ಚಿನ ತಾಪ ಮತ್ತೆ ಒತ್ತಡದಲ್ಲಿ ಇವೆಲ್ಲ ಕಲ್ಲಿದ್ದಲಾಗಿ ಬದಲಾವಣೆಯನ್ನ ಹೊಂದಿದ್ವು. ಈ ನಿಧಾನಗತಿಯ ಪ್ರಕ್ರಿಯೆಯನ್ನು ಕಾರ್ಬನೀಕರಣ ಅಂತ ಕರಿತೀವಿ ಅಂತ ಹೇಳಿದ್ದಾರೆ. ಯಾಕೆ ಕಾರ್ಬನೀಕರಣ ಅಂತಾನೆ ಕರಿಬೇಕು? ಬೇರೆ ಏನಾದ್ರೂ ಹೆಸರಿಡ್ಬೋದಿತ್ತಲ್ಲ, ಆಕ್ಸಿಜನೀಕರಣ ಅಂತ ಹೇಳಿ ಹೋಗಿ ಹೇಳ್ಬೋದಿತ್ತು, ನೈಟ್ರೋಜನೀಕರಣ ಅಂತ ಹೇಳ್ಬೋದು. ಯಾಕೆ ಕಾರ್ಬನೀಕರಣ ಅಂತಾನೆ ಹೆಸರಿಟ್ರಪ್ಪ? ಯಾಕೆ ಅಂದ್ರೆ ಈ ಕಲ್ಲಿದ್ದಲೇನಿದೆ ಇದು ಹೆಚ್ಚಿನ ಪ್ರಮಾಣದ ಕಾರ್ಬನ್ ಅನ್ನ ಹೊಂದಿರುತ್ತೆ, ಹಾಗಾಗಿ ಇದನ್ನ ಕಾರ್ಬನೀಕರಣ ಅಂತ ಕರೆದ್ರು. ಕಾರ್ಬನೀಕರಣ ಅಂದ್ರೆ ಸತ್ಯ ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆ. ಇದು ಒಂದೆರಡು ವರ್ಷಗಳಲ್ಲಿ ನಡೆಯುವಂಥದ್ದಲ್ಲ, ಮಿಲಿಯನ್ ಗಟ್ಟಲೆ ವರ್ಷಗಳಲ್ಲಿ ಆಗುವಂತಹ ಪ್ರಕ್ರಿಯೆ ಆಗಿರ್ತದೆ. Thank you.